ಉಡುಪಿ ಚಿಕ್ಕಮಗಳೂರಿನ ಭಾಗಕ್ಕೆ ಸಿದ್ದರಾಮಯ್ಯನವರು ಬರ್ತಾರೆ, ಪ್ರಿಯಾಂಕಾ ಗಾಂಧಿಯವರು ಬರ್ತಾರೆ, ರಾಹುಲ್ ಗಾಂಧಿಯವರು ಬರ್ತಾರೆ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಪ್ರವಾಸ ನಿಗದಿಯಾಗುತ್ತೆ. ಇನ್ನು ಅಸ್ಪಷ್ಟ ಚಿತ್ರಣ ಚಿಕ್ಕಮಗಳೂರಿಗೆ ಈಗಾಗಲೇ ಸಿದ್ದರಾಮಯ್ಯನವ್ರ ಕಾರ್ಯಕ್ರಮ ತರೀಕೆರೆ ಮತ್ತು ಬಾಳೆಹೊನ್ನೂರು ಮತ್ತು ಕಡೂರು ಇಷ್ಟು ಕಡೆಗೆ ನಿರ್ಧಾರ ಆಗಿದೆ. ಸೊ ಈ ಭಾಗಕ್ಕೂ ಸಹಜವಾಗಿ ಬಂದೇ ಬರ್ತಾರೆ. ಬಂದೇ ಮೋದಿಯವ್ರ ರ್ಯಾಲಿ ಏನು ಭಾರಿ ಇಂಪ್ಯಾಕ್ಟ್ ಮಾಡೋದಿಲ್ಲ. ಇದಕ್ಕೂ ಮುಂಚೆನೂ ಭಾರಿ ದೊಡ್ಡ ರ್ಯಾಲಿಗಳನ್ನೆಲ್ಲ ಕರ್ನಾಟಕದಲ್ಲಿ ಮಾಡಿದಾಗಲೇ 136 ಸೀಟು ನಾವು ಪಡೆದಿದ್ದೀವಿ. ಅದೇ ರೀತಿ ಮೋದಿಯವರು ಬಂದಿದ್ದಾರೆ. ಮೋದಿಯವ್ರನ್ನ ಒಂದು ಏನು ಹೇಳಿ ಒಂದು ಪ್ರದರ್ಶನ ಪ್ರಿಯತೆಯ ಕಾರಣಕ್ಕೆ ಜನ ನೋಡ್ಬೋದೇ ಹೊರತು ಮೋದಿಯವರ ಮಾತುಗಳನ್ನು ಕರ್ನಾಟಕದ ಮಹಾಜನತೆ ಗಂಭೀರವಾಗಿ ತಗೊಳ್ತಿಲ್ಲ ಅನ್ನೋದು ರುಜುವಾತಾಗಿದೆ. ಮತ್ತು BJPಯವರ ಗೊಂದಲ ನೋಡ್ರಿ, ಅವು BJP ಉನ್ನತ ನಾಯಕ, ಮಾಜಿ BJPಯ ರಾಜ್ಯ ಅಧ್ಯಕ್ಷರು ಈಶ್ವರಪ್ಪನವರು ಶಿವಮೊಗ್ಗದಲ್ಲಿ BJPಯ ಉನ್ನತ ನಾಯಕ ಯಡಿಯೂರಪ್ಪನವ್ರ ಮಗನ ವಿರುದ್ಧ ಬಂಡಾಯ ಸಾರಿಸಿ ಅಭ್ಯರ್ಥಿಯಾಗಿ ನಿಂತಿದ್ದಾರೆ. ಭಾರಿ ದೊಡ್ಡ ಗೊಂದಲಗಳಲ್ಲಿ BJP ಇದೆ. ಅದಕ್ಕೆ ಉತ್ತರ ಕೊಡೋಕೆ ಅವರಿಗೆ ಕಷ್ಟ ಆಗ್ತಿದೆ. ನನಗನ್ಸುತ್ತೆ ಮಂಗಳೂರಿನಲ್ಲಿ ನಳಿನ್ ಕುಮಾರ್ ಕಟೀಲ್ ಅವರ ಆಪ್ತ ಶಿಷ್ಯ ಬಳಗ ಏನಿದೆ ಅವರೆಲ್ಲ ಸ್ವಲ್ಪ ಭಿನ್ನಾಭಿಪ್ರಾಯದಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತ ನಮಗೂ ಸುದ್ದಿ ಬರ್ತಾ ಇದೆ ಭಾರಿ ಗಟ್ಟಿಯಾಗಿ. ಇಲ್ಲಿ ನಳಿನ್ ಕುಮಾರ್ ಕಟೀಲ್ ಹೊರಗಡೆ ಹಾಗಾಗಿ ಜೋರಾಗಿ ಮಾತಾಡ್ತಿದ್ದಾರೆ ನಳಿನ್ ಕುಮಾರ್ ಅವರು, ನಾನು ಪಕ್ಷ ನಿಷ್ಠೆಯಿಂದ ಇದ್ದೀನಿ ಅಂತ. ಭಾರಿ ಅನ್ಯಾಯ ಆಗಿದೆ. ಪ್ರತಾಪ್ ಸಿಂಹನ ಅಭ್ಯರ್ಥಿ ಸ್ಥಾನವನ್ನು ತಪ್ಪಿಸಿದ್ರಪ್ಪ ಮೈಸೂರಲ್ಲಿ. ಏನು ಲಾಜಿಕ್ ಹೇಳ್ತಾರೆ ಅದಕ್ಕೆ? ಅವ್ರಿಗೆ ವಯಸ್ಸು ಜಾಸ್ತಿ ಆಯಿತು ಅಂತ ಹೇಳ್ತಾರೋ, ಅಥವಾ ಅವ್ರು ಯಾರು ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳ್ತಾರೋ, ಅಥವಾ ಅವ್ರದ್ದು ಯಾವ್ದಾದ್ರು ಹಗರಣಗಳಿತ್ತು ಅಂತ ಹೇಳ್ತಾರೆ? ಏನಂದ್ರೆ ಬೇಕು ಏನಿಲ್ಲ, ಒಬ್ಬ ಯುವಕ ಆಗಿದ್ರು ಅವರು, ಅವರಿಗೂ ನಮಗೂ ಭಿನ್ನಾಭಿಪ್ರಾಯಗಳಿದೆ ಪಕ್ಷದ ವಿಚಾರದ ನೆಲೆಯಲ್ಲಿ. ಆದರೆ ಅವ್ರನ್ನ ಯಾಕೆ ಬದಲಾಯಿಸಿದ್ರಿ ನೀವು? ಅದಕ್ಕೆ ಅವ್ರ ಹತ್ರ ಉತ್ತರ ಇಲ್ಲ. ಶೋಭಕ್ಕನ್ ಗೋ ಬ್ಯಾಕ್ ಅಂತ ಹೇಳಿದ್ದು ನಾವಲ್ಲ, BJPಯವರು. ಅವ್ರನ್ನ ಯಾಕೆ ಉತ್ತರಕ್ಕೆ ತಗೊಂಡೋಗಿ ನಿಲ್ಸಿದ್ರಿ? ಇಲ್ಲಿಂದ ಕಳಿಸಿ ಅಲ್ಲಿಗೆ ಕಳಿಸಿ, ಅಲ್ಲಿಂದ ಇಲ್ಲಿಗೆ ಕರ್ಕೊಂಡು ಬಂದಿದ್ರಿ, ಇಲ್ಲಿಂದ ಮತ್ತೆ ಅಲ್ಲಿಗೆ ಕಳಿಸಿದ್ದೀರಿ ಯಾಕೆ? ಆದರೆ ಅವ್ರನ್ನ ಇಲ್ಲಿ ಟಿಕೆಟ್ ತಪ್ಪಿಸಿದ ಮೇಲೆ ಅಲ್ಲಿ ಟಿಕೆಟ್ ಕೊಡುವಂತೆ ಆಗ್ತಕ್ಕಂಥ ಕಾರಣ, ಒತ್ತಡ ಏನಿತ್ತು? ಪಾಪ CT Ravi ಖಾಲಿ ಕೈಯಲ್ಲಿದ್ದಾರೆ. ಪ್ರಮೋದ್ ಮಧ್ವರಾಜ್ ಅವರು ಪಾಪ ನಾನು ಅಭ್ಯರ್ಥಿ ಆಗ್ಬಿಡ್ತೀನಿ ಅಂತ ಭಾರಿ ಖುಷಿಲಿದ್ರು, ಉಮೇದಲ್ಲಿದ್ದರು, ಅವ್ರನ್ನ ಕೈ ಬಿಡಿಸ್ಬಿಟ್ರಿ. ಅದನ್ನು BJPಯವರು ಉತ್ತರ ಕೊಡಬೇಕು ಯಾಕೆ?
ಯತ್ನಾಳ್.
ಹಾಂ, ಅದು ಯತ್ನಾಳ್ ಯಡಿಯೂರಪ್ಪನವ್ರ ಭಿನ್ನಾಭಿಪ್ರಾಯ ಇದೆ. ಮೊನ್ನೆ ನೋಡಿ ಕೋಟ ಶ್ರೀನಿವಾಸ ಪೂಜಾರರು ಯಡಿಯೂರಪ್ಪನ ಟೀಮಿಗೆ ವಿರುದ್ಧ ಇದ್ದಾರೆ ಅಂತ ಕಾಣುತ್ತೆ ನನಗೆ. ಯಾಕಂದರೆ ಯಡಿಯೂರಪ್ಪನ ವಿರೋಧಿಗಳಾಗಿರ್ತಕ್ಕಂಥ ಬಹಿರಂಗ ವಿರೋಧಿಗಳು ಅದು ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರನ್ನ ಅವ್ರ ನಾಮಿನೇಷನ್ಗೆ ಕರ್ಕೊಬಂದಿದ್ದಾರೆ. ಸೊ ಇವರು ಏನೋ ಒಂದು ಯಡಿಯೂರಪ್ಪನವರ ವಿರುದ್ಧ ಒಂದು ಶಕ್ತಿ ಕೇಂದ್ರವಾಗುವ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಕಾಣುತ್ತೆ. ತುಂಬ ಪ್ರಿಮೆಚ್ಯೂರ್ ಆದಸ್ತಂಥ ಸ್ಟೇಜ್ ಇದು ಅಂತ ಅನಿಸುತ್ತೆ ನನಗೆ. ಸುಮಾರು ಒಂದು 17, 18ನೇ ತಾರೀಕಿನ ಮೇಲೆ ಮತ್ತೆ ನಮ್ಮಿಬ್ಬರು ಅಣ್ಣಂದ್ರ ಜೊತೆ ನಿಮ್ಮ ಹತ್ರ ಬಂದು ಮಾತಾಡೋ ಪ್ರಯತ್ನ ಮಾಡ್ತೇನೆ. ಆಗ ಸ್ಪಷ್ಟವಾದಂಥ ಅಭಿಪ್ರಾಯವನ್ನು ಹೇಳಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕಂದರೆ ಎರಡೂ ಪಕ್ಷಗಳಲ್ಲಿ ನೋಡ್ತಾ ಇದ್ದೀವಿ ನಾವು ಸಂಘಟನೆ ಸಭೆಗಳು ಇವೆಲ್ಲವೂ ಎಲ್ಲ ಪಕ್ಷದಲ್ಲಿ ನಡೀತಾ ಇದೆ, ನಮ್ಮ ಪಕ್ಷದಲ್ಲೂ ಕ್ರಿಯಾಶೀಲವಾಗಿ ನಡೀತಾ ಇದೆ. ಆದರೆ ಈ ಮನೆ ಮನೆ ಪ್ರಚಾರ ಇನ್ನು ಆಗಬೇಕು, ಮನೆ ಮನೆಗಳಲ್ಲಿ ಅಭಿಪ್ರಾಯಗಳು ಬರಬೇಕು, ಆಗ ಒಂದು ಸ್ಪಷ್ಟ ಚಿತ್ರಣವನ್ನು ಕೊಡೋಕ್ಕೆ ಸಾಧ್ಯ ಆಗುತ್ತೆ.
ಮನೆ ಮನೆ ಪ್ರಚಾರ ಪ್ರಾರಂಭ ಆಗಬೇಕಷ್ಟೆ.
ನನಗೆ ಅನಿಸುತ್ತೆ ಒಂದು 19, 20ನೇ ತಾರೀಕು, 21ನೇ ತಾರೀಕಿನ ನಂತರ ಒಂದು ಸ್ಪಷ್ಟ ಚಿತ್ರಣವನ್ನು ಹೇಳ್ಬೋದು ಅಂತ ಅನಿಸುತ್ತೆ. ಆ್ಯಸ್ ಆನ್ ಟುಡೇ ಪಕ್ಷದ ಒಂದು ಸಂಘಟನಾತ್ಮಕವಾದಂಥ ದೃಷ್ಟಿಯಿಂದ ಕಾಂಗ್ರೆಸ್ ಪಕ್ಷ ಒಂದು ಒಗ್ಗಟ್ಟಿನ ನಿಲುವಿನಲ್ಲಿ ಮುಂದುವರೆದಿದೆ ಅಂತ ನೀವು ಗಮನಿಸಿದ್ದೀರಿ. ಇದು ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲರಿಗೂ ಅನಿಸಿತ್ತು, ಏನೋ ಭಾರಿ ದೊಡ್ಡ ಭಿನ್ನಾಭಿಪ್ರಾಯಗಳು ಬರುತ್ತೆ, ಅದಾಗುತ್ತೆ, ಅದಿಲ್ಲದೆ ಹೆಜ್ಜೆ ಹಾಕ್ಕೊಂಡು ಹೋಗ್ತಿರೋದಿದೆಯಲ್ಲ, ಅದು ಕಾಂಗ್ರೆಸ್ ಪಕ್ಷದ ಈ ಚುನಾವಣೆಯ ಭಾರಿ ದೊಡ್ಡ ವಿಶೇಷತೆ. ಮತ್ತು ಈ ಹಿಂದೆನೂ ಜಯಪ್ರಕಾಶ್ ಹೆಗಡೆ ಅವರು ಕಾಂಗ್ರೆಸ್ ಪಕ್ಷದಲ್ಲೇ ಸಂಸದೀಯ ಚುನಾವಣೆಗೆ ಒಟ್ಟು 3 ಬಾರಿ ನಿಲ್ತಾರೆ, ಒಮ್ಮೆ ಗೆಲ್ತಾರೆ, 2 ಸಾರಿ ಸೋತಿದ್ರು. ಗೆದ್ದಾಗ ಸಿಕ್ಕ 20 ತಿಂಗಳ ಅವಧಿಯಲ್ಲಿ ಕ್ರಿಯಾಶೀಲವಾಗಿ ಇಷ್ಟು ಕೆಲಸವನ್ನು ಮಾಡ್ಬೋದು, ಜನಸ್ಪಂದನವನ್ನು ಮಾಡ್ಬೋದು, ಅಷ್ಟನ್ನು ಅವರು ಮಾಡಿರೋದ ಒಂದು ಇತಿಹಾಸ ಇರೋದ್ರಿಂದ. ಮತ್ತು ಇವರು MLC ಆಗಿದ್ರಪ್ಪ, ಅಯ್ಯೋ ಚುನಾವಣೆ ನಿಂತಾಗ ಈಗ ಬಂದಿದ್ದಾರೆ ಅವರು ಉಡುಪಿ ಚಿಕ್ಕಮಗಳೂರು ಕಡೆಗೆ, ಇದಕ್ಕೂ ಮುಂಚೆ ಯಾಕೆ ಬಂದಿರಲಿಲ್ಲ ಅವರು? ವಿಧಾನ ಪರಿಷತ್ ಸದಸ್ಯರು ಅಂತಂದರೆ ಕೇವಲ ಕುಂದಾಪುರಕ್ಕೆ ಮಾತ್ರನಾ ಅಥವಾ ಕೋಟಕ್ಕೆ ಮಾತ್ರನಾ? ವಿಧಾನ ಪರಿಷತ್ ಸದಸ್ಯರು ಅಂತಂದರೆ ಇಡೀ ರಾಜ್ಯಕ್ಕೆ ತಾನೇ. ಈ ರಾಜ್ಯದಲ್ಲಿ ಬರ ಪರಿಸ್ಥಿತಿ ಅಧ್ಯಯನಕ್ಕೆ ಅವ್ರು ಯಾಕೆ ಪ್ರವಾಸ ಮಾಡಲಿಲ್ಲ? ಚಿಕ್ಕಮಗಳೂರಲ್ಲಿ ಮಾನವ ಪ್ರಾಣಿಗಳ ಸಂಘರ್ಷದಿಂದ ಹಲವಾರು ಜನ ರೈತರು, ಕಾರ್ಮಿಕರು, ಬಡವರೆಲ್ಲ ಸತ್ತೋದ್ರು ಸರ್. ಈ ಒಂದು 3-4 ತಿಂಗಳ ಹಿಂದೆ ಆನೆಗಳ ದಾಳಿಯಿಂದ, ಕಾಡುಕೋಣಗಳ ತಿವಿತದಿಂದ ಸತ್ತೋದ್ರು. ಅಲ್ಲಿ ಬರಲಿಲ್ಲಲ್ಲ ಕೋಟ ಶ್ರೀನಿವಾಸ ಪೂಜಾರಿ. ಚಿಕ್ಕಮಗಳೂರು ಜಿಲ್ಲೆಗೆ ಪ್ರವೇಶನೇ ಮಾಡಿ ಅಭ್ಯರ್ಥಿ ಮಾಡಿದ್ದೀರಿ, ನಾನೀಗ ಬಂದಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಚುನಾವಣೆಗಾಗಿ ಬರುವವರಿಗಿಂತ ಜನಪರವಾದಂಥ ವಿಚಾರಗಳಿಗೆ ಬರುವವರು ಮುಖ್ಯ ಅನ್ನುವಂಥದ್ದು ಈ ಚುನಾವಣೆಯ ಚರ್ಚೆ ಆಗ್ತದೆ ಅಂತ ನನ್ನ ಅನಿಸಿಕೆ. ಜಾತಿಯ ಲೆಕ್ಕಾಚಾರಗಳು ಚುನಾವಣೆ ಅಭ್ಯರ್ಥಿ ಆಯ್ಕೆಯ ಪ್ರಶ್ನೆಗಳಲ್ಲಿ ಇರೋದು ಸಹಜ ಇರುತ್ತೆ, ಅದನ್ನು ಮೀರಬೇಕು ಅಂತ ಎಲ್ಲರೂ ಅಪೇಕ್ಷೆ ಪಡ್ತೀವಿ. ಬಟ್ ಕಾಂಗ್ರೆಸ್ ಪಕ್ಷ ಅಭ್ಯರ್ಥಿಯನ್ನು ಆಯ್ಕೆ ಮಾಡುವಾಗ ಅಭ್ಯರ್ಥಿಗಳ ಅರ್ಹತೆಗಳನ್ನು ಗಮನಿಸಿಯೇ ಕೊಟ್ಟಿದೆ ಬಿಟ್ಟರೆ ಜಾತಿಯನ್ನು ನೋಡಿ ಕೊಟ್ಟಿಲ್ಲ. BJPಯವರಿಗೆ ಆ ಜಾತಿಗಳ ಇಲ್ಲದೆ, ಧರ್ಮಗಳ ಲೆಕ್ಕಾಚಾರಗಳಿಲ್ಲದೆ ಅವರಿಗೆ ಅಭ್ಯರ್ಥಿಯನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಕಾಂಗ್ರೆಸ್ ಪಕ್ಷ ಆ ರೀತಿಯಾಗಿ ಯೋಚನೆ ಮಾಡಲಿಲ್ಲ. ಅಭ್ಯರ್ಥಿಯ ಅರ್ಹತೆ, ಬದ್ಧತೆ ಇದನ್ನು ಗಮನಿಸಿ ಅಭ್ಯರ್ಥಿಯನ್ನು ಮಾಡಿದೆ ಕಾಂಗ್ರೆಸ್ ಪಕ್ಷ ಅನ್ನುವಂಥದ್ದು. ಬಟ್ ತಮ್ಮ ಕಳಕಳಿ ಏನಿದೆ, ಸಾರ್ವಜನಿಕ ಚರ್ಚೆಗಳು ಆ ರೀತಿಯೆಲ್ಲ ಇರ್ತದೆ, ಎಲ್ಲ ಪಕ್ಷಗಳ ಅಭ್ಯರ್ಥಿ ಆಯ್ಕೆ ಬಗ್ಗೆ ಇರುತ್ತೆ. ಅದು ಆಗಬಾರ್ದು, ಅದು ಬೆಳಿಬಾರ್ದು, ಒಂದು ಜಾತ್ಯತೀತ ಸಮಾಜ ನಿರ್ಮಾಣ ಆಗಬೇಕು ಅನ್ನೋದೇ ಕಾಂಗ್ರೆಸ್ ಪಕ್ಷದ ಧ್ಯೇಯ. ಅದಕ್ಕೆ ಆ ಹೆಜ್ಜೆಗಳಲ್ಲೇ ಮುನ್ನಡೀತಾ ಇದೆ. ಮತ್ತು ಜಾತಿಯ ಪ್ರಶ್ನೆಗಳನ್ನು ಯಾರು ಮುಂದಡಿತಿರ್ತಾರೆ ಅವ್ರಿಗೆ ನಾವು ಪ್ರಶ್ನೆ ಕೇಳೋದು ಇಷ್ಟೇನೇ. ಬ್ರಹ್ಮಶ್ರೀ ನಾರಾಯಣ ಗುರುಗಳಿಗೆ ಅಪಮಾನವಾಯಿತು, 2 ಗಂಭೀರವಾದಂಥ ಅಪಮಾನ ಆಯಿತು. ಒಂದು, ಕೇರಳ ಸರ್ಕಾರ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಸ್ತಬ್ಧ ಚಿತ್ರವನ್ನು ಗಣರಾಜ್ಯೋತ್ಸವ ಪರೇಡಿಗೆ ಕಳಿಸಿದಾಗ ಅದನ್ನು ನಿರಾಕರಿಸಿಬಿಟ್ಟು ನಾವಿಲ್ಲೆಲ್ಲ ಚಳವಳಿ ಆಯಿತು. ಆಗ ಮಾತಾಡದೇ ಇರೋರು ಈಗ ನಾವು ನಾರಾಯಣ ಗುರುಗಳು ಸ್ವಾಮಿಗಳ ಭಕ್ತರು ಅಂತ ಹೇಳೋಕ್ಕಾಗತ್ತೆಯೇ? ರೋಹಿತ್ ಚಕ್ರತೀರ್ಥ ನೇತೃತ್ವದ ವ್ಯಕ್ತಿ ಕೆಲವು ಕುಟಿಲತನಗಳನ್ನು ಪ್ರಯೋಗ ಮಾಡಿ ಕರ್ನಾಟಕದಲ್ಲಿ ನಾರಾಯಣ ಗುರುಗಳಿಗೆ ಪಠ್ಯಪುಸ್ತಕದಲ್ಲಿರ್ತಕ್ಕಂಥ ಪಠ್ಯವನ್ನು ಕಿತ್ತಾಕ್ತಕ್ಕಂಥ ಪ್ರಯತ್ನ ಆಯಿತು. ಶಂಕರಾಚಾರ್ಯರಿಗೆ ಅವಮಾನ ಆಗುವಂಥ ಪರಿಸ್ಥಿತಿ ಆಯಿತು.
ರಾಷ್ಟ್ರಕವಿ ಕುವೆಂಪುರವರಿಗೆ ಅವಮಾನ ಆಗ್ತಕ್ಕಂಥ ಪರಿಸ್ಥಿತಿ ಆಯಿತು. ಆಗೆಲ್ಲ ಮಾತನಾಡದೆ ಇರುವವರು ಈಗ ಜಾತಿಯ ನಾಯಕರಂತ ಹೇಳಲಿಕ್ಕೆ ಸಾಧ್ಯವೇ ಅನ್ನುವಂಥದ್ದು ನಮ್ಮ ಪ್ರಶ್ನೆ. ಕಾಂಗ್ರೆಸ್ ಪಕ್ಷ ಆ ರೀತಿಯಾಗಿ ಯಾವತ್ತೂ ಯೋಚನೆ ಮಾಡೋದಿಲ್ಲ. ಇವತ್ತು ನಾರಾಯಣ ಗುರುಗಳ ಜಯಂತಿ ವಿಚಾರದಿಂದ ಹಿಡಿದು, ಇವತ್ತು ಗೆಜ್ಜೆಗಿರಿಯ ಅಭಿವೃದ್ಧಿಯ ವಿಚಾರದಿಂದ ಹಿಡಿದು ಕಾಂಗ್ರೆಸ್ ಪಕ್ಷ ತನ್ನ ಬದ್ಧತೆಯನ್ನು ತೋರಿಸಿದೆ. ಯಾಕೆಂದರೆ ನಾರಾಯಣ ಗುರುಗಳ ವಿಚಾರಧಾರೆಯ ಮೇಲೆ ನಂಬಿಕೆ ಇಟ್ಟಿರ್ತಕ್ಕಂಥ ವಿಚಾರಧಾರೆ ಯಾವುದು ಅಂದರೆ ಕಾಂಗ್ರೆಸ್ ಪಕ್ಷದ ವಿಚಾರಧಾರೆ. BJPಯ ವಿಚಾರಧಾರೆ ನಾರಾಯಣ ಗುರುಗಳ ಚಿಂತನೆಗಳ ಮೇಲೆ ನಂಬಿಕೆ ಇಟ್ಟಿದ್ದಾರಾ ಇಲ್ವಾ ಅಂತ ಅವ್ರು ಮಾತಾಡಬೇಕು. ಮಾತಾಡಿದ್ರೆ ಸತ್ಯ ಹೊರಬರುತ್ತೆ.
ಜಯಪ್ರಕಾಶ್ ಹೆಗ್ಡೆ ಎಷ್ಟು?
ಪಕ್ಷದಲ್ಲಿ ಆಕಾಂಕ್ಷಿ ಆಗಲಿಕ್ಕೆ ಆಂತರಿಕ ಪ್ರಜಾಪ್ರಭುತ್ವದಲ್ಲಿ ನಮ್ಮ ಪಕ್ಷದಲ್ಲಿ ಖಂಡಿತವಾದ ಅವಕಾಶ ಇದೆ. BJPಲಿ ನೋಡಿ, ನಾನು ಟಿಕೆಟ್ ತಗೊಂಡು ನಿಲ್ತೀನಿ ಅಂತ ಹೇಳ್ದವ್ರಿಗೆ ಟಿಕೆಟ್ ಕೊಡಲಿಲ್ಲ, ಬೇರೆ ಯಾರಿಗೂ ಕೊಟ್ಟಿದ್ದಾರೆ. ಆದರೆ ಕಾಂಗ್ರೆಸ್ನಲ್ಲಿ ಆ ರೀತಿ ಆಂತರಿಕ ಪ್ರಜಾಪ್ರಭುತ್ವ ಇದ್ದಿದ್ದರಿಂದ ನಾವು ಮೂರ್ನಾಲ್ಕು ಜನ ಪಕ್ಷದ ಗೆಳೆಯರುಗಳು ಪಕ್ಷದಲ್ಲಿ ಅಭ್ಯರ್ಥಿ ಆಗಬೇಕು ಅನ್ನೋಂಥ ಪ್ರಯತ್ನವನ್ನು ಮಾಡಿದ್ವಿ. ಆದರೆ ಕಾಂಗ್ರೆಸ್ ಪಕ್ಷದ ವಿಚಾರ ಎಷ್ಟು ಸ್ಪಷ್ಟ ಇದೆ ಅಂದರೆ, ನಮ್ಮ ನಾಯಕತ್ವ ನಮ್ಮ ಅಭ್ಯರ್ಥಿಯನ್ನು ಘೋಷಣೆ ಮಾಡಿ ಆದಮೇಲೆ ಯಾರ್ಯಾರು ಅಭ್ಯರ್ಥಿ ಆಗಲಿಕ್ಕೆ ಇಲ್ಲಿ ಪ್ರಯತ್ನ ಪಟ್ಟಿದ್ರು ಅವರೆಲ್ಲರೂ ಸಹಿತ ಅಭ್ಯರ್ಥಿಯಷ್ಟೇ ಕ್ರಿಯಾಶೀಲರಾಗಿ ಓಡಾಟವನ್ನು ಮಾಡ್ತಾರೆ. ನಮ್ಮ ಅಭ್ಯರ್ಥಿನ ಗೆಲ್ಲಿಸ್ಬೇಕು. ನಮ್ಮ ಪಕ್ಷದಲ್ಲಿ ಗೊಂದಲ ಮತ್ತು ಏನು ಭಿನ್ನಾಭಿಪ್ರಾಯಗಳು ಒಂದು ಕಡೆಯೂ ಸಹಿತ ವ್ಯಕ್ತ ಆಗದೇ ಇರೋದು ಈ ಚುನಾವಣೆಯ ವಿಶೇಷ. ಈ ಚುನಾವಣೆಯ ವಿಶೇಷ. ಇವನ್ ಮಂಗಳೂರಿನ ಅಭ್ಯರ್ಥಿಯ ಪ್ರಶ್ನೆ ಬಂದಾಗಲೂ ಇದೇ ಥರ ಇದೆ. ಆಕಾಂಕ್ಷೆಯನ್ನು ಹಲವಾರು ಜನ ವ್ಯಕ್ತಪಡಿಸಿದರು. ಅಭ್ಯರ್ಥಿ ಘೋಷಣೆ ಆದಮೇಲೆ ಯಾವ ಚರ್ಚೆನೂ ಇಲ್ಲ. ಪಕ್ಕದ ಶಿವಮೊಗ್ಗ ಜಿಲ್ಲೆಯಲ್ಲೂ ಸಹಿತ ಅಭ್ಯರ್ಥಿಯನ್ನು ಘೋಷಣೆ ಆಗಿದೆ, ಯಾವ ಚರ್ಚೆನೂ ಇಲ್ಲ, ಯಾವ ಭಿನ್ನಾಭಿಪ್ರಾಯನೂ ಇಲ್ಲ. ಕಾಂಗ್ರೆಸ್ ಒಂದು ಕುಟುಂಬದಂತೆ ಕೆಲಸ ಮಾಡ್ತಿದೆ, BJP ಒಡೆದ ಮನೆಯಾಗಿದೆ.
ಎಲ್ಲ ಕಡೆ ಜಾತಿಯ ಲೆಕ್ಕಾಚಾರಗಳೇ ಅಭ್ಯರ್ಥಿಯನ್ನು ಆಯ್ಕೆ ಮಾಡುವಂಥ ವಿದ್ಯಮಾನ ಕರಾವಳಿಯಲ್ಲಿ ಎರಡು ಪಕ್ಷದ ಹಿಂದೆ ನಡೀತಿದೆ.